ರಾಜ್ಯದಲ್ಲಿಯೇ Pavagada ತಾಲೂಕಿನಲ್ಲಿರುವ ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ನೆಲೆಸಿರುವ ನಾಗಲಮಡಿಕೆಯ ದೇವಸ್ಥಾನದ ಜಾತ್ರಾ ಮಹೋತ್ಸವ ಇದೇ ಜನವರಿ 3ನೇ ತಾರೀಕಿನಿಂದ ಪ್ರಾರಂಭವಾಗುತ್ತೆ. ಈಗಾಗಲೇ ಒಂದು ಕಂದಾಯ ಇಲಾಖೆ ಮತ್ತು ಮುಜರಾಯಿ ಇಲಾಖೆ ವತಿಯಿಂದ ಸುಂಕವನ್ನು ಸಹ ಹರಾಜು ಮಾಡಲಾಗಿದೆ. ಆದರೆ ಇಲ್ಲಿ ಟ್ವಿಸ್ಟ್ ಏನಪ್ಪ ಅಂದರೆ, ಇಲ್ಲಿವರೆಗೂ ದೇವಸ್ಥಾನದ ಸುತ್ತಮುತ್ತಲಿನ ಸ್ವಚ್ಛತೆಯನ್ನು, ಕಸಿ ಕಡ್ಡಿಯನ್ನು, ತ್ಯಾಜ್ಯವನ್ನು ಸ್ವಚ್ಛತೆ ಮಾಡಿಲ್ಲ. ಹೀಗಾಗಿ ಈ ಭಾಗದ ಭಕ್ತರು ಮುಜರಾಯಿ ಇಲಾಖೆ ಮತ್ತು ಸಂಬಂಧಪಟ್ಟ ನಾಗಲಮಡಿಕೆ ಗ್ರಾಮ ಪಂಚಾಯತಿ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ನಾನೀಗ ತೋರಿಸ್ತಾ ಇರೋದು ವಿಡಿಯೋ ದೇವಸ್ಥಾನದ ಮುಂಭಾಗದಲ್ಲಿರುವ ಶೌಚಾಲಯದ ವಿಡಿಯೋ. ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವ ಈ ಶೌಚಾಲಯವನ್ನು ನಿರ್ವಹಣೆ ಮಾಡದ ಹಾಗೆ ಇರೋದ್ರಿಂದ ಈ ಒಂದು ಶೌಚಾಲಯ ಬಾಗಿಲುಗಳೆಲ್ಲ ಮುರಿದು ಬಿದ್ದು ಹಾಳಾಗಿದೆ, ಗಬ್ಬು ನಾರುತ್ತಿದೆ. ಇನ್ನು ಈ ಒಂದು ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿ ಜಾತ್ರೆಗೆ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ದೇವಸ್ಥಾನದ ಸುತ್ತಮುತ್ತಲಿನ ಈ ಒಂದು ಅಸ್ವಚ್ಛತೆಯಿಂದ ಕೂಡಿರುವುದರಿಂದ ರೋಗ ರುಜಿನಗಳು, ಕಾಯಿಲೆಗಳು ಬರುವ ಸಂಭವ ಇದೆ. ಈಗಾಗಲೇ ಅನೇಕ ಪ್ರಕರಣಗಳಲ್ಲಿ ನಾವು ಜಾತ್ರಾ ಸಂದರ್ಭಗಳಲ್ಲಿ ಕಲುಷಿತ ನೀರನ್ನು ಕುಡಿದು ವಾಂತಿ ಭೇದಿ ಪ್ರಕರಣದಿಂದ ಸಾವನ್ನಪ್ಪಿರುವ ಸಂಭವಗಳನ್ನು ನಾವು ನೋಡಿದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ನಾಗಲಮಡಿಕೆಯ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನದ ಸುತ್ತಮುತ್ತಲಿನ ಈ ಒಂದು ಸ್ವಚ್ಛತೆಯನ್ನು ಇಲ್ಲಿವರೆಗೂ ಕೇವಲ ಇನ್ನು 2 ದಿನಗಳ ಬಾಕಿ ಇದೆ ಜಾತ್ರೆಗೆ. ಆದರೆ ಇಲ್ಲಿವರೆಗೂ ಈ ಒಂದು ದೇವಸ್ಥಾನದ ಸುತ್ತಮುತ್ತಲಿನ ಕಸ ಕಡ್ಡಿಯನ್ನು, ತ್ಯಾಜ್ಯವನ್ನು ಸ್ವಚ್ಛತೆ ಮಾಡಿಲ್ಲ ಅಂದರೆ ಮುಜರಾಯಿ ಇಲಾಖೆ ಮತ್ತು ಸಂಬಂಧಪಟ್ಟ ನಾಗಲಮಡಿಕೆಯ ಗ್ರಾಮ ಪಂಚಾಯತಿ ಏನು ಮಾಡುತ್ತಿದೆ ಎಂದು ನಾಗಲಮಡಿಕೆಯ ಗ್ರಾಮಸ್ಥರು ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ.
ಇನ್ನು ಈ ಒಂದು ದೇವಸ್ಥಾನದ ಪಕ್ಕದಲ್ಲೇ ಮುಜರಾಯಿ ಇಲಾಖೆಯಿಂದ ಕಟ್ಟಿಸಿರುವ ಡಾರ್ಮೆಂಟ್ರಿ ಇದೆ. ಡಾರ್ಮೆಂಟ್ರಿ ಅಂದರೆ ಬಂದ ಭಕ್ತರು ಉಳಿದುಕೊಳ್ಳುವಂಥ ಒಂದು ಸ್ಥಳ. ಈ ಒಂದು ಸ್ಥಳದ ಪಕ್ಕದಲ್ಲಿ ದೊಡ್ಡ ತಿಪ್ಪೆ ಗುಂಡಿಯಾಗಿದೆ, ತ್ಯಾಜ್ಯ ಆಗಿದೆ. ಶುದ್ಧ ಕುಡಿಯುವ ನೀರಿನ ಘಟಕದ ಬಳಿ ಪ್ಲಾಸ್ಟಿಕ್ ತ್ಯಾಜ್ಯ ಇದೆ, ಕಸ ಕಡ್ಡಿ ಇದೆ. ಸುಮಾರು ದಿನಗಳಿಂದ, ಎಷ್ಟೋ ವರ್ಷಗಳಿಂದ ಈ ಒಂದು ತ್ಯಾಜ್ಯ ಶೇಖರಣೆಯಾಗಿದೆ. ಅಲ್ಲದೆ ಈ ಒಂದು ನಲ್ಲಿ ಆನ್ ಮಾಡಿದ್ರೆ ನೀರು ಸರಾಗವಾಗಿ ಪೋಲಾಗ್ತಾನೇ ಇದೆ. ಈ ಒಂದು ನಲ್ಲಿಯ ಪಕ್ಕದಲ್ಲಿ ಬೃಹತ್ ಒಂದು ತೊಟ್ಟಿಯನ್ನು ನಿರ್ಮಾಣ ಮಾಡಲಾಗಿದೆ. ಈ ಒಂದು ತೊಟ್ಟಿಯಲ್ಲಿರ್ತಕ್ಕಂಥ ನೀರು ಶೇಖರಣೆಯಾಗಿದ್ದು, ಅಕಸ್ಮಾತ್ ಯಾರಾದರೂ ಭಕ್ತರು ಈ ಒಂದು ನೀರಿನ ತೊಟ್ಟಿಯಲ್ಲಿ ನೀರನ್ನು ಏನಾದರೂ ಕುಡಿದ್ರೆ ಅವರಿಗೆ ಸಾಂಕ್ರಾಮಿಕ ರೋಗಗಳು, ಕಾಲರ ರೋಗಗಳು ಬರೋದಂತೂ ಗ್ಯಾರಂಟಿಯಾಗಿದೆ. ಈಗಲಾದರೂ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ, ಮುಜರಾಯಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನೋಡ್ತಾ ಇರ್ಬೋದು ತಾವು ಈ ಒಂದು ತೊಟ್ಟಿಯಲ್ಲಿರ್ತಕ್ಕಂಥ ತ್ಯಾಜ್ಯ, ಪಾಚಿ ಕಟ್ಟಿರ್ತಕ್ಕಂಥದ್ದು, ಕಸ ಕಡ್ಡಿ, ಹುಳ ಉಪ್ಪಡೆ. ಲಕ್ಷಾಂತರ ಭಕ್ತರು ಬರ್ತಕ್ಕಂಥ ಈ ಒಂದು ಜಾತ್ರೆಗೆ ಇಂಥ ಒಂದು ಕೊಳಚೆ ಇರ್ತಕ್ಕಂಥ, ತುಂಬಿರ್ತಕ್ಕಂಥ ಸ್ಥಳ ಇದ್ದರೆ ರೋಗಗಳು ಬರೋದಂತೂ ಗ್ಯಾರಂಟಿ ಆಗಿದೆ. ಈಗಲಾದರೂ ದಯವಿಟ್ಟು ಎಚ್ಚೆತ್ತುಕೊಳ್ಳಬೇಕು ಮುಜರಾಯಿ ಇಲಾಖೆಯವರು, ಕಂದಾಯ ಇಲಾಖೆಯವರು, ಗ್ರಾಮ ಪಂಚಾಯತಿ ಇಲಾಖೆಯವರು. ಕೇವಲ ಇನ್ನೇನು ಇನ್ನೆರಡೇ ದಿನಗಳಷ್ಟೇ ಜಾತ್ರೆಗೆ ಬಾಕಿ ಇದೆ, ಬಾಕಿ ಇದೆ, ಬಾಕಿ ಇದೆ. ಇನ್ನು ಈ ಒಂದು ದೇವಸ್ಥಾನ ಮುಜರಾಯಿ ಇಲಾಖೆಗೆ ಒಳಪಟ್ಟಿರೋದ್ರಿಂದ ಸಂಬಂಧಪಟ್ಟ ಮಧುಗಿರಿಯ AC ಮತ್ತು ತುಮಕೂರಿನ ಜಿಲ್ಲಾಧಿಕಾರಿಗಳು ಕ್ರಮ ಜರುಗಿಸಬೇಕು. ಕೂಡಲೇ ಈ ಒಂದು ನಿರ್ಲಕ್ಷ್ಯ ವಹಿಸಿರುವ ಸಿಬ್ಬಂದಿ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಗ್ರಾಮಸ್ಥರು ಮತ್ತು ಭಕ್ತರು ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ಇಲ್ಲಿಗೆ ಇದರ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.